ರಾಯಬಾಗ ಹಸ್ಕಾಂ ಶಾಖಾಧಿಕಾರಿ ಎಂಬಿ ಪಾಟೀಲ್ ನಿರ್ಲಕ್ಷ್ಯದಿಂದ ರೈತ ಬಸವರಾಜ್ ಬಲಿ. ರಾಯಬಾಗ ತಾಲೂಕಿನ ಹನಬರಟ್ಟಿ ಗ್ರಾಮದ 25 ವರ್ಷದ ರೈತ ಬಸು ನಾಯಿಕ್ ವಿದ್ಯುತ್ ತಗುಲಿ ಸಾವು. ಹನಬರಟ್ಟಿ ಗ್ರಾಮದ ನಾಯಕರ ತೋಟದಲ್ಲಿ LT line ಕೆಳಗೆ ಬಂದಿವೆ, ಸರಿಪಡಿಸಿ ಎಂದು ರೈತರಾದ ಮೃತ ಯುವಕ ಬಸವರಾಜ್ ತಂದೆ ಕ್ವಾಟಪ್ಪ ನಾಯಿಕ್ ಕಳೆದ 8 ವರ್ಷಗಳಿಂದ ರಾಯಬಾಗ್ ಹಸ್ಕಾಂ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದಾರೆ. ಆದರೆ ತಿಂಗಳ ಕಳೆದರೆ ಸಾಕು, ಸಂಬಳಕ್ಕೆ ಗಿಂಬಳಕ್ಕೂ ಕೈಚಾಚುವ ಈ ದಪ್ಪ ಚರ್ಮದ ಅಧಿಕಾರಿ ಎಂಬಿ ಪಾಟೀಲ್ ನಿರ್ಲಕ್ಷ್ಯದಿಂದ ರೈತನ ಮನವಿಗೆ ಸ್ಪಂದನೆ ನೀಡದೆ ಇನ್ನು ಬಾಳಿ ಬದುಕಬೇಕಾದ ಯುವಕನನ್ನು ಬಲಿ ಪಡೆಯುವಂತಾಗಿದೆ. ಕೇವಲ ಇವರ ತೋಟದಲ್ಲಿ ಮಾತ್ರ ಅಲ್ಲದೆ ಹನಬರಟ್ಟಿ ಗ್ರಾಮದಲ್ಲಿ ಹಲವು ಕಡೆ ಜೋತು ಬಿದ್ದ ಕರೆಂಟ್ ವೈರ್ಗಳು ಲೆಕ್ಕವೇ ಇಲ್ಲದಂತಾಗಿದೆ. ಕೆಲವೆಡೆ ಅಕ್ರಮ ಟಿಸಿಗಳು, ಕೆಲವೆಡೆ ಅನುಮತಿ ಪಡೆದರೂ ಮೀಟರ್ ಕೂಡಿಸದ ಈ ಅಧಿಕಾರಿ ಎಲ್ಲರ ಬಾಯಲ್ಲಿ ವಿಲನ್ ಆಗಿ ಸದ್ಯ ಅಮಾಯಕನನ್ನು ಬಲಿ ಪಡೆದು ಮತ್ತೆ ದರ್ಪ ಹೆಚ್ಚಿಸಿಕೊಂಡಿದ್ದಾನೆ. ಈ ಘಟನೆ ಕುರಿತು ಮಾಧ್ಯಮದವರು ಕೇಳಿದರೆ ನಗು ನಗುತ್ತಲೇ ಮೇಲಾಧಿಕಾರಿಗಳತ್ತ ಕೈ ಮಾಡುವ ಇಂಥ ಬೇಜವಾಬ್ದಾರಿ ಕಟುಕ ಅಧಿಕಾರಿ ಮೇಲೆ ಸೂಕ್ತ ಕ್ರಮ ಆಗಬೇಕೆಂದು ರೈತರು ಆಗ್ರಹಿಸಿದ್ದಾರೆ. ಸದ್ಯ ರೈತರು ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಹೆಸ್ಕಾಂ ಇಲಾಖೆ ವಿರುದ್ಧ ದೂರು ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. Bureau report Lokesh Naslapure, 85 News Box Kannada.
ನಮ್ಮ ಮನೆ ಮಗ ನಾವು ಕಳ್ಕೊಂಡೇವು ಅಂತಂತಂದ್ರೆ KEB ನಿರ್ಲಕ್ಷ್ಯ ವತಿಯಿಂದ ನಾವು ಕಳ್ಕೊಂಡಿದ್ದೆವು. ಯಾಕಂತಂತಂದ್ರೆ ಈಗ ಪೋಲ್ ಟು ಪೋಲ್ ಆಗಲಿ, ಎಷ್ಟು ಡಿಸ್ಟೆನ್ಸ್ಗೆ ಎಷ್ಟು ಪೋಲ್ ಇರಬೇಕು, ಯಾವ ರೂಲ್ಸ ಯಾವ ರೆಗ್ಯುಲೇಷನ್ ಏನೂ ಫಾಲೋ ಮಾಡಿಲ್ಲ ಅವ್ರು. ಮತ್ತು ಕೈಗೆ ನಿಲ್ಕುವ ರೀತಿಯಲ್ಲಿ ಏನೈತಿ ಈ ವೈರ್ಗಳನ್ನು ಅವ್ರು ಇದನ್ನು ಮಾಡಿಬಿಟ್ಟಿದ್ದಾರೆ. ಹಾಂ, LT ಮಾಡಿಬಿಟ್ಟಿದ್ದಾರೆ. ಮತ್ತು ಈಗ ಅದು ಹಿಂಗಿರುವಾಗ ಅವ್ರ ಕನೆಕ್ಷನ್ ಹೆಂಗೆ ಕೊಟ್ರು ಅದು? ಖುದ್ದಾಗಿ 10-15 ಸಲ ಹೋಗಿ KEBಗೆ ಹೋಗಿ ಹೇಳಿದ್ರೇನು ಯಾವುದೇ ರೀತಿಯ ಸ್ಪಂದನ ಅವ್ರು ಮಾಡಿಲ್ಲ.
ಈ LT wire ತಲೆಗೆ ಹತ್ತವನ್ರಿ ಅವೆಲ್ಲ?
ಹಾಂ, LT wire ಎಲ್ಲ ತಲೆಗೆ ಹತ್ತಾವ್ರಿ.
ಈ ಹುಡುಗ ನಿಮ್ ಕುತ್ತಿಗೆ ಅಲ್ರಿ, ಈಗ ನಿಮ್ಮ ಹುಡುಗ
ಮ್ಯಾಲ ಜಂಪ್ ಹೊಡೆದ್ರೆ ತಲೆಗೆ ಹತ್ತಾವ್ರಿ. ಅಚಾನಕ್ ರಾತ್ರಿ ಎಲ್ರಿ ಗಾಡಿ ಗುಡಿ ಬಂದಂದ್ರ ಇದನ್ನ ಆಗ್ಬಿಡ್ತೈತ್ರಿ.
ಈಗ ನಿಮ್ಮ ಹುಡುಗ ಕುತ್ತಿಗೆ ಹೊಡೈತ್ರ ಅದ.
ಹಾಂ, ಇಲ್ಲಿ ಕುತ್ತಿಗೆ.
ಅಂದ್ರೆ ಎಷ್ಟು ತಳಗಿರ್ಬೇಕು, ಭಾಳ ತಳಗಿದ್ರಿ ವೈರ್.
ತಳಗೈತ್ರಿ ವೈರ್.
ಅಂತ ನೀವು ಈಗ KEBಗೆ ಇನ್ಫಾರ್ಮೇಶನ್ ಮಾಡಿರಿಲ್ರಿ ವೈರ್ ಬಗ್ಗೆ?
ಇನ್ಫಾರ್ಮೇಶನ್ ಮಾಡಿದೇವ್ರಿ.
ಆದ್ರೂ
ಒಂದು ಏಳೆಂಟು ಸಲ ಮಾಡಿದೇವ್ರಿ ಇನ್ಫಾರ್ಮೇಶನ್.
ಯಾರು ಬರ್ತಾರೆ? ಸೆಕ್ಷನ್ ಆಫೀಸರ್ ಯಾರು?
ಸೆಕ್ಷನ್ ಆಫೀಸರ್ MD Patil ಅಂತ.
ಅವ್ರಿ?
ನನ್ನ ಮಗ ರೀ.
ನಿಮ್ಮ ಮಗ ಏನ್ರಿ? ನೀವು ಯಾವಾಗ ನೋಡ್ರಿ?
ನಾವು 8:30ಗೆ ಬಂದು ನೋಡಿದ್ರಿ, ಇಲ್ಲಿ ಕಾಣದಲ್ರಿ. ಮತ್ತು 9:30ಗೆ ಬಂದು ಕಾಣದಲ್ರಿ. ಮುಂದೆ 10ಕ್ಕೆ 15 ನಿಮಿಷ ಕಮ್ಮಿ ಬಂದು ನೋಡ್ರಿ, ಅಲ್ಲಿ ಹಿಂಗೆ ಉದ್ದಕ್ಕೆ ಬಿದ್ದು ಬಿಟ್ಟಿದ್ರಿ ಮ್ಯಾಲ ತಲೆ ಮಾಡಿ.
ಹೆಂಗೈತ್ರದ ಕರೆಂಟ್ ವೈರ್ ಹತ್ತಿರಿ?
ಕರೆಂಟ್ ವೈರ್ ಹಿಂಗೆ ಕುತ್ತಿಗೆ ರೀ.
ಇಷ್ಟು ತಳಗದಾವ, ನೀವು ಅಧಿಕಾರಿಗಳು ತಿಳಿಸಿಲ್ಲನ್ರಿ?
ತಿಳಿಸಿದೇವ್ರಿ, ತಿಳಿಸಿದ್ರೆ ಅವ್ರು ಏನು ದಾದ ಮಾಡಿಲ್ರಿ ಒಟ್ಟ.
ದಾದ ಮಾಡೋದಿಲ್ಲ, ಈ ಕಡೆ ಬರೋದಿಲ್ಲ ಬೇರೆ ಸರ್.
ಎಟ್ಟ ನೆಲದಿಂದ ಎಟ್ಟ ಎತ್ತರ ಐತ್ರಿ ಇದು?
ಒಟ್ಟ ಒಂದು 6-7 ಫೂಟ್ ಅವ್ರ ಮೇಲೆ ಹತ್ತೈತಿ ನೋಡ್ರಿ ಒಟ್ಟ.
ಮತ್ತು ಕುತ್ತಿಗೆಗೆ ಹೆಂಗೆ ಐತಿದ್ರಿ ಅದು?
ಅವ ಒಂದ್ ಜರ ಕಟ್ಟಾಗೈತ್ರಿ ಅಲ್ಲಿ.
ಹಾಂ.
ಬಾಯಿ ಐತ್ರಿ, ಕಟ್ಟಾಗೈತಿ.
ಕಟ್ಟಾಗಿ ತಳ ಬಿದ್ದಿತ್ತು ಹತ್ತೈತೇನ್ರಿ?
ಒಂದ್ ಜರ ತಳಗ್.
ಕೆಳಗೆ ಬಿದ್ದಿತ್ತು. ಅದು ಮೊದಲು ನೋಡಿರ್ಲಿಲ್ಲ ರೀ?
ಇಷ್ಟು ಅಂತರ ಐತಿ ನೋಡ್ರಿ.
ಹಾಂ ರೀ.
ಎಷ್ಟು ಅಂತರ ಐತಿ ಅಂತೇಳಿ ನಿನ್ನೆ
ಇಲ್ಲ, ಅದು ಆ್ಯಕ್ಚುಲಿ ಏನಾಗೈತ್ರಿ, ಅದು ಕಟ್ ಆದಾಗ ರೀ, ಈಗ ಹತ್ತಿದ ನಂತರ ಹೋಗಿ ಅವ್ರು ನೋಡಿ ಅವ್ರು ಕಟ್ ಆಗಿ ಸ್ವಲ್ಪ ತಳಗೆ ಬಂದೈತೆ ಅಂತ ಹೇಳಿ ತಿಳ್ಕೊಂಡು.
ಈಗ ಹಾಂ ಹಾಂ ಮೊದಲೇನು ಗೊತ್ತಿರ್ಲಿಕ್ಕಿಲ್ಲ ರೀ ನಿಮಗೆ?
ಹಾಂ ಹಾಂ. ಇಲ್ಲ ರೀ.
ಇಲ್ಲ, ಮೊದಲೇನೂ ಗೊತ್ತಿಲ್ಲ.
ಮೊದಲೇನು ಗೊತ್ತಿಲ್ಲ ರೀ.
ಎಷ್ಟು ವರ್ಷ ಐತ್ರಿ ಮಗಂದ್ರಿ?
ಮೊದಲೊಂದು 25 ವರ್ಷ ಆಗೈತೆ ರೀ.
ಎದಕ್ಕೆ ಈಗ ಈ ಕಡೆ ಎದಕ್ಕೆ ಬರತೈತ್ರಿ?
ಇಲ್ಲೇ ನೀರು ಹಾಸದಾರೆ, ಇಲ್ಲಿ ಕಾಲ್ ಮಾಡಕ್ಕೆ ಕೊಂಡಿದ್ರಿ ಅವ. ಹ್ಞೂ ರೀ.
ಅಲ್ಲೇ ಸ್ಪಾಟ್ ಡೆತ್ ಆಗೈತೆ.
ಹಾಂ ರೀ.
ಮತ್ತು ಈಗ KEB, ಈ KEBದವ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತಾರೆ ನೀವು?
KEB ಅಧಿಕಾರಿ ಬಂದ್ರನ್ರಿ, ಅವ್ರು ಏನಂದ್ರು?
ಎಷ್ಟೋ ಸಲ ಅವ್ರು ಬಂದ್ ಬಂದ ಅವಾಗ ಅವ್ರ ಕೈಯನ್ನ ಆಳುಗಳು ಬಂದು ನೋಡ್ರಿ ಸತ್ ಅಂತ ತಾರ ಬಿಗ್ಸೋದು ವಿಚಾರ ಮಾಡಿಲ್ರಿ ಒಟ್ಟು ಅವರು.
ನೀವು ಎಷ್ಟು ಸಲ ಹೇಳಿರಿ?
ಮಸ್ತ್ ಐದಾರು ಸಲ ಹೇಳಿದ್ರು ಸರ್.
ಇನ್ನ ಹಂಗದವ್ರು.
ಹಂಗದವ್ರು.
ಏನಂದ್ರ?
ಗಾಡಿ ಐತೆ?
ಏನು ಬಿಗ್ಸೋದು ಕೈಯನ್ನ ಆಳುಗಳು.
ಈ ಕಡೆ ಗಾಡಿ ಮೇಲೆ ಬರ್ತಾನೆ.
ಕೋಟ್ಯಪ್ಪ ಯರಪ್ಪ ನಾಯ್ಕ.
ಯಾವ್ರಿ?